ನಾನು ಎಷ್ಟೆಷ್ಟು ಕಷ್ಟಗಳನ್ನ ನೋಡ್ಕೊಂಡು ಬಂದೆ, ಎಷ್ಟೆಲ್ಲ ಅವಮಾನಗಳನ್ನ ನೋಡ್ಕೊಂಡು ಬಂದೆ, ಅದಕ್ಕೆಲ್ಲ ಉತ್ತರ ಇವತ್ತಲ್ಲ ನಾಳೆ ನೀನು ಕೊಡ್ತೀಯಾ ಅಂತೇಳಿ ಅವತ್ತು ನನಗೆ ಆಶೀರ್ವಾದ ಮಾಡಿದ್ರಿ. ಅವತ್ತು ಮಾಡಿದ್ದೀರಾ, ಇವತ್ತಿಗೂ ನನ್ನ ಜೊತೆ ಇದ್ಕೊಂಡು ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತು ಒಂದೊಂದು ಅಗಲು ತಿಂತಿದ್ದೀನಿ ಅಂದರೆ ಅದು ನಿಮ್ಮಿಂದ, ನೀವು ಕೊಟ್ಟಿರೋ ಭಿಕ್ಷೆ ರಾಯರೇ. ಪ್ರಪಂಚನೇ ನೀವು, ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ಆಯಿತಾ. ನಿಮ್ಮನ್ನು ನಂಬಿದ್ದೀನಿ, ಗಟ್ಟಿಯಾಗಿ ನಿಮ್ಮನ್ನು ನಂಬ್ಕೊಂಡಿದ್ದೀನಿ. ಮನುಷ್ಯರನ್ನ ನಂಬಿ ಮೋಸ ಹೋಗಿದ್ದೀನಿ, ಆದರೆ ದೇವ್ರನ್ನ ನಂಬಿ ಯಾವತ್ತೂ ಮೋಸ ಹೋಗಕ್ಕೆ ಸಾಧ್ಯನೇ ಇಲ್ಲ. ರಾಯರನ್ನ ನಂಬಂತೂ ಯಾರೂ ಮೋಸ ಹೋಗಿಲ್ಲ. ಆದರೆ ಯಾರೋ ಒಬ್ರು ಮಾತಾಡ್ತಾರೆ ಅಂತ ನಾನು ಅದಕ್ಕೆ ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆ ಹೇಳಿ, ನನಗೆ ನೀವೇನು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ನನ್ನ ಭಾಗದ ದೀಪ ನೀವು. ನನ್ನ ಜೀವನದಲ್ಲಿ ದೀಪ ಆರೋಗಿತ್ತು. ನಾನಿವತ್ತು ರಾಯರ ಹತ್ರ ಕೇಳಿದೆ, ನನಗೇನೋ ಮನಸ್ಸಲ್ಲಿ ನೋವಿತ್ತು, ನನಗೆ ನಿಮ್ಮ ಆಶೀರ್ವಾದ ನಿಮ್ಮ ಬಲ ಯಾವಾಗಲೂ ನನ್ನ ಜೊತೆ ನೀವಿದ್ದೀರಾ ಅನ್ನೋದಾದರೆ, ಯಾವಾಗಲೂ ನನ್ನ ಜೊತೆ ಇದ್ದೀರಾ ಅನ್ನೋದಾದರೆ ಮೇಲ್ಭಾಗದಿಂದ ನನಗೆ ತುಳಸಿ ಕೊಡಿ ಅಂತ ನಾನು ರಾಯರ ಹತ್ರ ಬೇಡ್ಕೊಂಡೆ. ನಾನು ನಿಜವಾಗ್ಲೂ ನನಗೊಂಥರ ಹೇಳ್ಕೊಳಕ್ಕಾಗ್ತಿಲ್ಲ. ಯಾರೂ ಇಲ್ಲ ಅನ್ನೋರಿಗೆ ರಾಯರು ಯಾವಾಗಲೂ ಇರ್ತಾರೆ. ಮನುಷ್ಯರನ್ನ ನಂಬಕ್ಕೆ ಹೋಗ್ಬೇಡಿ, ರಾಯರನ್ನ ನಂಬಿ. ಖಂಡಿತ ಜೀವನದಲ್ಲಿ ನೀವು ತುಂಬ ಚೆನ್ನಾಗಾಗ್ತೀರಾ. ಇವತ್ತು ಇಷ್ಟು ಚೆನ್ನಾಗಿದ್ದೀನಿ, ಇಷ್ಟು ಇಷ್ಟು ಚೆನ್ನಾಗಿದ್ದೀನಿ ಅಂದರೆ ರಾಯರೇ ಕಾರಣ. ನಮಗೇನು ಬೇಕಾಗಿರೋದು ನೆಮ್ಮದಿ. ನೆಮ್ಮದಿನೇ ಇಲ್ಲ ಅಂದಮೇಲೆ ಏನೂ ಮಾಡೋಕ್ಕಾಗಲ್ಲ. ಆ ನೆಮ್ಮದಿ ಜೀವನನ ನನಗೆ ರಾಯರು ಅನುಗ್ರಹಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.